Hi hello, Swathi Ganga Kannada YouTube ಚಾನಲ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ದೀಪಾವಳಿ ಅಮಾವಾಸ್ಯೆ ದಿವಸ ಈ ಒಂದು ಕೆಲಸವನ್ನು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಧನ ಸಂಪತ್ತನ್ನುವಂಥದ್ದು, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಸಂಪತ್ತನ್ನುವಂಥದ್ದು ಸಿಗುತ್ತೆ. ಅದು ಏನು ಕೆಲಸವನ್ನು ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಏನು ಯಾವ ವಸ್ತುಗಳನ್ನು ತರಬೇಕು, ಸರಳವಾಗಿ ಯಾವ ರೀತಿಯಾಗಿ ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ದೇವಸ್ಥಾನ ಬಂದು ಪದ್ಮಾವತಿಯ ಅಮ್ಮನವರ ಒಂದು ದೇವಿಯ ಅಲಂಕಾರ ನೋಡಿ, ಎಷ್ಟು ಚೆನ್ನಾಗಿ ಪದ್ಮಾವತಿ ಅಮ್ಮನವರು ಕಾಣಿಸ್ತಾ ಇದ್ದಾರೆ ಅಂತೇಳಿ ನೀವೇನೇ ನೋಡಿ. ಬನ್ನಿ, ಇವಾಗ ಏನನ್ನು ತರಬೇಕು, ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ದೀಪಾವಳಿ ಅಮಾವಾಸ್ಯೆ ದಿವಸ ತುಂಬ ಜನ ಲಕ್ಷ್ಮಿಯನ್ನು ಪೂಜೆಯನ್ನು ಮಾಡ್ತಾರೆ, ತುಂಬ ಜನ ಈ ಒಂದು ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ, ತುಂಬ ಜನ ಈ ಒಂದು ಲಕ್ಷ್ಮೀ ಪೂಜೆಯನ್ನು ಸಹ ಮಾಡೋದಿಲ್ಲ. ಮಾಡೋರಾದರೂ ಕೂಡ ಈ ಒಂದು ತಂತ್ರಸಾರವನ್ನು ಮಾಡ್ಕೊಳ್ಳಿ. ಯಾರೆಲ್ಲ ಲಕ್ಷ್ಮೀ ಪೂಜೆ ಮಾಡೋದಿಲ್ಲ, ನಾವು ಮನೆಯಲ್ಲೇ ಸರಳವಾಗಿ ಪೂಜೆಯನ್ನು ಮಾಡ್ಕೊಳ್ತೀವಿ ಅನ್ನೋವಂಥವ್ರು ಕೂಡ ಈ ಒಂದು ತಂತ್ರಸಾರವನ್ನು ಮಾಡ್ಕೊಳ್ಳಿ. ಈ ಒಂದು ತಂತ್ರವನ್ನು ಮಾರ್ವಾಡಿಗರಂತೂ ತುಂಬ ಅಂದರೆ ತುಂಬ ಮಾಡ್ತಾರೆ. ಬನ್ನಿ, ಇವಾಗ ಐಟಮ್ಸ್ಗಳನ್ನ ನೋಡ್ತಾ ಹೋಗೋಣ. ನೋಡಿ, ಮೊದಲಿಗೆ ನಮಗೆ ಬೇಕಾಗಿರುವಂಥದ್ದು ಸ್ಫಟಿಕ. ಸ್ಫಟಿಕ ಅನ್ನುವಂಥದ್ದು ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥ ಫಲಗಳನ್ನುವಂಥದ್ದು ತುಂಬ ಅಂದರೆ ತುಂಬ ಚೆನ್ನಾಗಿ ಅದು ನಮಗೆ ಫಲಗಳನ್ನು ಕೊಡುತ್ತೆ. ಸ್ಫಟಿಕ ಅನ್ನುವಂಥದ್ದು ವ್ಯಾಪಾರ, ನಮ್ಮ ಒಂದು ವ್ಯಾಪಾರ ಆಗುವಂಥ ಸ್ಥಳಗಳಲ್ಲೂ ಕೂಡ ತುಂಬ ಜನ ಅಂಗಡಿಯ ಮುಂದೆ ಕಟ್ಟಿರ್ತಾರೆ. ಆ ಒಂದು ಅಂಗಡಿ ಮುಂದೆ ಕಟ್ಟಿರುವಂಥ ಸ್ಫಟಿಕಕ್ಕೆ ತುಂಬ ಅಂದರೆ ತುಂಬ ಜನರನ್ನು ಆಕರ್ಷಣೆ ಮಾಡುವಂಥ ಶಕ್ತಿ ಅನ್ನುವಂಥದ್ದು ಇರುತ್ತೆ. ಆ ಥರಂಥದ್ದೇ ಇನ್ನೊಂದು ಲಾವಂಚದ ಬೇರು. ಈ ಲಾವಂಚದ ಬೇರು ಕೂಡ ತುಂಬ ಅಂದರೆ ತುಂಬ ಒಳ್ಳೆಯದು. ಏನು ಉಪಯೋಗ ಅನ್ನೋದು ಕೂಡ ನಾನು ಮುಂದೆ ತೋರಿಸ್ತೀನಿ. ಕಮಲದ ಬೀಜ ಬೇಕಾಗುತ್ತೆ. ಮೊದಲಿಗೆ ನಮಗೆ ಸ್ಫಟಿಕ ಬೇಕು, ಲಾವಂಚದ ಬೇರು, ತದನಂತರದಲ್ಲಿ ಕಮಲದ ಬೀಜಗಳು ಬೇಕಾಗುತ್ತೆ. ಕಮಲದ ಬೀಜ ಜೊತೆಯಲ್ಲಿ ನಮಗೆ ಬೇಕಾಗಿರುವಂಥದ್ದು ಬ್ಲ್ಯಾಕ್ ಮತ್ತು ರೆಡ್ ಇರುವಂಥ ಒಂದು, ಕಪ್ಪು ಮತ್ತು ಕೆಂಪು ಇರುವಂಥ ಒಂದು ಈ ಒಂದು ಗುಲಗಂಜಿ ಅಂತ ಏನು ಕರಿತೀವಿ, ಗುಲಗಂಜಿ ಕೂಡ ಸಾಕ್ಷಾತ್ ಮಹಾಲಕ್ಷ್ಮಿಯ ಒಂದು ಸ್ವರೂಪಗಳಾಗಿದೆ. ಇದರ ಜೊತೆಯಲ್ಲಿ ನಮಗೆ ಬೇಕಾಗಿರುವಂಥದ್ದು ಪಚ್ಚ ಕರ್ಪೂರ. ಪಚ್ಚ ಕರ್ಪೂರ ಅನ್ನುವಂಥದ್ದು ವಿಷ್ಣುಗೆ ಪ್ರಿಯವಾಗಿರುವಂಥ ಪಚ್ಚ ಕರ್ಪೂರ. ಹಾಗಾಗಿ ಈ ಒಂದು ಪಚ್ಚ ಕರ್ಪೂರ ನಮಗೆ ತುಂಬ ಅಂದರೆ ತುಂಬ ಒಂದು ದಿವ್ಯ ಶಕ್ತಿ ಅನ್ನುವಂಥದ್ದು ಕೊಡುತ್ತೆ. ಈ ಇಷ್ಟು ವಸ್ತುಗಳು ಬೇಕಾಗುತ್ತೆ. ಇದರ ಜೊತೆಯಲ್ಲಿ ನಮಗೆ ಒಂದು ಕೆಂಪು ಬಟ್ಟೆ ಬೇಕಾಗುತ್ತೆ. ಕೆಂಪು ಬಟ್ಟೆಯನ್ನು ನಾವು ಪೋತ್ಲಿ ರೀತಿಯಲ್ಲಿ ಕಟ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಕಟ್ಕೊಳ್ಬೇಕು. ನಾನಿಲ್ಲಿ ನಿಮಗೇನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ಈ ರೀತಿಯಾಗಿ ಕಟ್ಕೊಳ್ಬೇಕು. ಬನ್ನಿ, ಇವಾಗ ಹೇಗೆ ಕಟ್ಕೊಳ್ಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಈ ಒಂದು ನಾವು ಪೂಜೆಯನ್ನು ನೀವು ಸೋಮವಾರ ಸಂಜೆ ಗೋಧೂಳಿ ಸಮಯದಲ್ಲಿ ಮಾಡ್ಕೊಳ್ಳೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಇಲ್ಲ ನಾವು ಮಂಗಳವಾರ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ತೀವಿ ಅಂತಂದರೆ ಮಂಗಳವಾರ ದಿವಸ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ತೀವಿ ಅಂತಂದರೆ ಆ ಒಂದು ಸಮಯದಲ್ಲಿ ನೀವು ಲಕ್ಷ್ಮೀ ಪೂಜೆಯನ್ನು ಯಾವ ಒಂದು ಸಮಯದಲ್ಲೇ ಮಾಡ್ತೀರಿ ನೋಡಿ, ಆ ಒಂದು ಸಮಯದಲ್ಲಿ ಈ ಒಂದು ಪೋತ್ಲಿ ಗಂಟನ ತಯಾರಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಮಗಿನ್ನೇನು ಅಮಾವಾಸ್ಯೆ ಆದ ನಂತರದಲ್ಲಿ ನಮಗೆ ಕಾರ್ತೀಕ ಮಾಸ ಅನ್ನುವಂಥದ್ದು ಶುರುವಾಗುತ್ತೆ. ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ.
ಬನ್ನಿ, ಇವಾಗ ಈ ಪೋತ್ಲಿ ಗಂಟನ್ನು ನಾವು ಯಾವ ರೀತಿಯಾಗಿ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಡ್ತೀನಿ. ನೋಡಿ, ನೀವು ಲಕ್ಷ್ಮೀ ಪೂಜೆ ಮಾಡೋವಂಥವ್ರಾಗಿರಬಹುದು, ಪೂಜೆ ಮಾಡದೇ ಇರೋರಂತ ಆಗಿರಬಹುದು, ನೀವು ಮನೆಯಲ್ಲಿ ದೇವರ ಮನೆಯನ್ನೆಲ್ಲ ಶುಚಿಗೊಳಿಸಿ ದೇವರ ಮನೆಯ ಪೂಜೆಗೆಲ್ಲ ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ತದನಂತರದಲ್ಲಿ ನೀವು ಸಂಜೆ ಪೂಜೆಯನ್ನು ಮಾಡ್ತೀವಿ ಅಂದರೆ ಹೊಸಲಿಗೂ ನೀವು ಹೊಸಲನ್ನು ತೊಳೆದು ರಂಗೋಲಿಯನ್ನು ಹಾಕಿ ಮಾವಿನ ಎಲೆ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಿಮ್ಮ ಒಂದು ಬಾಗಿಲಿಗೆ ಮಾವಿನ ತೋರಣವನ್ನು ಸಹ ಹಾಕ್ಕೊಳ್ಳಿ. ತುಂಬ ಅಂದರೆ ತುಂಬ ಒಳ್ಳೆಯದು. ಲೈಟ್ಸ್ಗಳನ್ನು ದೀಪಾವಳಿ ಅಂತಂದ್ರೇ ಲೈಟ್ಸು ಕಲರ್ ಕಲರ್ ಲೈಟ್ಸ್ಗಳಿದ್ರೂ ಅದನ್ನು ಕೂಡ ಹಾಕ್ಕೊಳ್ಳಿ. ಅದು ಕೂಡ ನಿಮ್ಮ ಮನೆಗೆ ಒಂದು ಕತ್ತಲೆಯನ್ನು ಕಳೆದು ಬೆಳಕನ್ನು ಬೆಳಗಿಸುವಂಥ ಒಂದು ಇದಾಗಿರುತ್ತೆ. ಇದನ್ನೆಲ್ಲ ನೀವು ದೇವ್ರ ಮನೆಯಲ್ಲೆಲ್ಲ ಪೂಜೆ ಎಲ್ಲ ಮಾಡಿದ ನಂತರದಲ್ಲಿ ಒಂದು ಅಂಗೈ ಅಳತೆದಷ್ಟು ಒಂದು 5ಕ್ಕೆ 5 ಇಲ್ಲಾಂದರೆ ನಿಮಗೆ ಒಂದು ಪೋತ್ಲಿ ಗಂಟೆ ರೆಡಿಯಾಗೋ ರೀತಿಯಲ್ಲಿ ಒಂದು ಕೆಂಪು ಬಟ್ಟೆಯನ್ನು ತೆಗೆದುಕೊಳ್ಳಿ. ಅದನ್ನು ನೀವು ಸ್ವಲ್ಪ ವಾಶ್ ಮಾಡ್ಕೊಳ್ಬೇಕು. ಅಂಗಡಿಯಿಂದ ತಂದಿದ್ದರೆ ವಾಶ್ ಮಾಡಿಕೊಂಡು ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಡಿ. ಅದಕ್ಕೆ ನೀವು ಮೊದಲಿಗೆ ಏನನ್ನು ಇಟ್ಕೊಳ್ಬೇಕು ಅಂದರೆ ಲಾವಂಚದ ಬೇರನ್ನು ಇಟ್ಕೊಳ್ಳಿ. ಮತ್ತು ಲಾವಂಚದ ಬೇರು ಸ್ವಲ್ಪ ಒಂದು 5-6 ಕಡ್ಡಿ ಆಗುವಷ್ಟು ಕಟ್ ಮಾಡ್ಕೊಳ್ಳಿ ಚಿಕ್ಕ ಚಿಕ್ಕದಾಗಿ. ಲಾವಂಚದ ಬೇರು ಸ್ವಲ್ಪ ಒಂದು 6 ಏನಂತಂದರೆ 6 ಬರೋ ರೀತಿಯಲ್ಲಿ ನೀವು ಕಮಲದ ಬೀಜಗಳನ್ನು ಎತ್ಕೊಳ್ಬೇಕು. ಮತ್ತು 6 ಗುಲಗಂಜಿ ಎತ್ಕೊಳ್ಬೇಕು. 6 ರೂಪಾಯಿ ನಾನಿಲ್ಲಿ ಕಾಯಿನನ್ನು ತೋರಿಸಿಲ್ಲ, 6 ಕಾಯಿನ್ಗಳನ್ನು ಎತ್ಕೊಳ್ಬೇಕು. ತದನಂತರದಲ್ಲಿ ಸ್ವಲ್ಪ ಪಚ್ಚ ಕರ್ಪೂರವನ್ನು ತೆಗೆದುಕೊಳ್ಳಿ. ಸ್ವಲ್ಪ ಪಚ್ಚ ಕರ್ಪೂರ ಬೇಕಾಗುತ್ತೆ. ಸ್ವಲ್ಪ ಪಚ್ಚ ಕರ್ಪೂರವನ್ನು ಒಂದು ಗಡ್ಡೆಯಷ್ಟು ಎತ್ಕೊಳ್ಳಿ. ಒಂದು ಇವಾಗೇನು ನಾವು ಒಂದು ಬಟ್ಲಡಿಕೆಯನ್ನು ತೆಗೆದುಕೊಳ್ತೀವೋ ಆ ರೀತಿಯಲ್ಲಿ ನೀವು ಸ್ವಲ್ಪ ಪಚ್ಚ ಕರ್ಪೂರವನ್ನು ತೆಗೆದುಕೊಳ್ಳಿ. ಇದನ್ನೆಲ್ಲವನ್ನು ನೀವು ಒಂದು ಗಂಟಿನ ರೀತಿಯಲ್ಲಿ ಲಕ್ಷ್ಮಿ ಅಷ್ಟೋತ್ತರ ಮಾಡ್ತೀರಾ, ಲಕ್ಷ್ಮಿಯ ಒಂದು ಶತನಾಮಾವಳಿಯನ್ನು ಮಾಡ್ತೀರಾ, ಲಕ್ಷ್ಮಿ ಒಂದು ಶತನಾಮಾವಳಿಯನ್ನು ಮಾಡ್ತೀರಾ, ಅದನ್ನು ಎಲ್ಲ ಮಾಡಿಕೊಂಡು ದೇವರ ಮನೆಯ ಮುಂದೆ ಒಂದು ಚಿಕ್ಕದಾಗಿ ಒಂದು ಹಿತ್ತಾಳೆ ಪ್ಲೇಟ್ ಆಗಿರ್ಬೋದು, ಏನಾನ ಆಗಿರ್ಬೋದು, ಅದರಲ್ಲಿ ನೀವು ಅದರ ಮೇಲೆ ಇಟ್ಕೊಂಡು ಲಕ್ಷ್ಮಿಯ ಒಂದು ಆರಾಧನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ತದನಂತರದಲ್ಲಿ ನಿಮ್ಮದು ಪೂಜೆ, ನೈವೇದ್ಯ, ಧೂಪ ಎಲ್ಲ ಹಾಕಿದ ನಂತರದಲ್ಲಿ ನಿಮ್ಮ ಇಷ್ಟಾರ್ಥ ಏನಿದೆಯೋ, ನಿಮ್ಮದು ಧನದ ಆಕರ್ಷಣೆ ಆಗಬೇಕಾ, ಇಲ್ಲ ಭೂಮಿಯನ್ನು ತೆಗೆದುಕೊಳ್ಬೇಕಾ, ಸೈಟು, ಮನೆ, ಇವಾಗ ಬಾಡಿಗೆ ಮನೆಯಲ್ಲಿರೋರು ಲೀಸ್ ಮನೆಗೆ ಹೋಗಬೇಕು, ಏನೇ ಇದ್ರೂ ಕೂಡ ಅದಕ್ಕೆ ನೀವು 3 ಗಂಟೆಗಳನ್ನು ಹಾಕಬೇಕು. 3 ಗಂಟೆಗಳನ್ನು ಹಾಕಿ ಅದಕ್ಕೂ ಕೂಡ ಅರಿಶಿನ ಫಸ್ಟು ನೀವು ಗಂಧವನ್ನು ಹಚ್ಚಿ ತದನಂತರದಲ್ಲೇ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ಕಡ್ಡಿ, ಕರ್ಪೂರ, ಧೂಪ, ನೈವೇದ್ಯ ಎಲ್ಲವನ್ನು ತೋರಿಸಿ ಅದನ್ನು ನೀವು ಮನಸಾರೆ ಸ್ಮರಣೆಯನ್ನು ಮಾಡಿ ನೀವು ಅವತ್ತಿನ ದಿವಸ ಅಲ್ಲೇ ಬಿಡಬೇಕು. ಸೋಮವಾರ ಪೂಜೆ ಮಾಡಿದರೆ ಅಲ್ಲೇ ಬಿಡಬೇಕು. ಮಂಗಳವಾರ ದಿವಸ ನೀವು ಕ್ಯಾಶನ್ನು ಇಡುವಂಥ ಜಾಗದಲ್ಲಿ ಎತ್ಕೊಂಡೋಗಿ ಇಟ್ಟು ಅಲ್ಲೂ ಕೂಡ ನಿಮ್ಮ ಮನಸ್ಸಲ್ಲಿ ಏನಿದೆಯೋ ಅದನ್ನು ಕೇಳಿಕೊಂಡು ನೀವು ಬಿಡಬೇಕು. ನೀವು ನೆಕ್ಸ್ಟು ನಿಮಗೆ ಯಾವ ರೀತಿ ಅಭಿವೃದ್ಧಿ ಆಗುತ್ತೆ ಅನ್ನೋದನ್ನು ನೀವು ಊಹಿಸೋಕ್ಕೆ ಸಾಧ್ಯ ಇಲ್ಲ. ನಿಮ್ಮಲ್ಲಿ ಧನ ಆಕರ್ಷಣೆ ಅನ್ನುವಂಥದ್ದಾಗುತ್ತೆ, ಗುಪ್ತವಾಗಿ ಧನ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಒಂದು ತಂತ್ರವನ್ನು ನೀವು ಯಾರಿಗೂ ಸಹ ಹೇಳೋದಕ್ಕೆ ಹೋಗಬಾರ್ದು. ಯಾರಿಗೂ ಹೇಳ್ದಿರ ಈ ರೀತಿಯಾಗಿ ಮಾಡಿ. ನೆಕ್ಸ್ಟು ನಿಮಗೆ ಯಾವ ರೀತಿಯಾಗಿ ದುಡ್ಡು ಬರುತ್ತೆ ಅನ್ನೋದನ್ನು ಒಂದು ವಾರ 15 ದಿನದಲ್ಲೇ ನಿಮಗೆ ಗೊತ್ತಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲರೂ.